ತಾವಿಲ್ಲಿ ಗಮನಿಸ್ತಾ ಇದ್ದೀರಿ, ನನ್ನ ಈ ಒಂದು ಸಹಜ ಕೃಷಿ ತೋಟದಲ್ಲಿ ಈ ಸಸ್ಯವನ್ನು ನೋಡ್ತಾ ಇದ್ದೀರಿ. ಇದು ಸುಮಾರು ಜನಕ್ಕೆ ಇದು ಹೆಸರುಗಳೇ ಗೊತ್ತಿರಲ್ಲ, ಯಾಕಂದರೆ ಅದನ್ನು ಪೂರ್ತಿ ತೋಟದಿಂದ ನಿರ್ನಾಮ ಮಾಡಿರ್ತಾರೆ. ಇದು ಹೆಸರು ಯಾರಿಗಾರು ಹೇಳೋಕ್ಕಾಗತ್ತಾ ಅಂತ ನೋಡಿ ಬೇಕಾದ್ರೆ. ಈ ಎಲೆ ಎಲ್ಲ ನೋಡಿ ಹೇಗಿದೆ ಇದು. ಹಿಂದೆ ಈ ಅಂದೇ ಅಥವಾ ಈಗ ಈ ನಾಟಿ ಬೀಡಿಯನ್ನು ತಯಾರು ಮಾಡ್ತಾಯಿದ್ರು. ಈ ಬೀಡಿ ಬರೋಕ್ಕಿಂತ ಮೊದಲು ಈ ನಾಟಿ ಬೀಡಿಯನ್ನು ತಯಾರು ಮಾಡ್ತಾಯಿದ್ರು. ಇದರ ಹೆಸರು ತೂಪರ ಅಂತ ಈ ಮರದ ಹೆಸರು. ಇದು ಮರ ಲೆಕ್ಕಾಚಾರದಲ್ಲಿ ನಾನು ಈ ಹಸಿರೆಲೆ ಗೊಬ್ಬರ ಹೊದಿಕೆ ಮಾಡಲಿಕ್ಕಾಗಿ ಇದನ್ನ ಟ್ರಿಮ್ ಮಾಡ್ತೀನಿ ಮ ಮೂರು ತಿಂಗಳು ಒಂದ್ಸರಿ. ಇನ್ನೊಂದು ಮರ ಅಲ್ಲಿ ತೋರಿಸ್ತೀನಿ ನಿಮಗೆ, ಅದರಿಂದ ಏನು ಉಪಯೋಗ ಅಂತ ತಮಗೆ ಹೇಳ್ತೀನಿ. ಈ ಬೀಡಿ ಕಟ್ಟೋಕ್ಕೆ ಬಳಸ್ತಿದ್ದಂಥ ಎಲೆ ತೂಪರ ಅಂತ, ನಾಟಿ ಬೀಡಿ ಕಟ್ಟೋಕ್ಕೆ. ಇದಕ್ಕೆ ಒಂದು ಕಡ್ಡಿಯನ್ನು ಒಳಗಡೆಗೆ ಒಂದು ಕಡ್ಡಿ ಇದನ್ನು ಒಣಗಿಸಿ ಆಮೇಲೆ ಇದನ್ನ ತೇವ ಮಾಡಿಬಿಟ್ಟು ಈ ರೀತಿಯಾಗಿ ಇದಕ್ಕೊಂದು ಕಡ್ಡಿ ಕಡ್ಡಿ ಹಾಕಿ ಈ ರೀತಿ ಸುತ್ತಾರೆ. ಸುತ್ತಬಿಟ್ಟು ಈ ಕಡ್ಡಿನ ತೆಗೆದು ತೆಗಿತಾರೆ. ಕಡ್ಡಿ ತೆಗಿ ತೆಗೆದಾಗ ತೆಗೆದ್ಬಿಟ್ಟು ಇದರೊಳಗೆ ತಂಬಾಕು ಪುಡಿನ ತುಂಬಿ ಆ ನಾಟಿ ಬೀಡಿಯನ್ನು ತಯಾರು ಮಾಡ್ತಾರೆ. ಇದು ತೂಪರ ಅಂತ ಇದರ ಹೆಸರು. ಅದರಷ್ಟು ಕದೆ ಇಲ್ಲಿ ತೋಟದಲ್ಲಿ ಹುಟ್ಕೊಂಡಿರೋಂಥದ್ದು. ತೋಟದಲ್ಲಿ ತುಂಬ ಇದೆ. ಯಾವುದೇ ರೀತಿಯ ಇದನ್ನು ನಾನು ಡಿಸ್ಟರ್ಬ್ ಮಾಡಲಿಕ್ಕೆ ಹೋಗೋದಿಲ್ಲ. ಹಾಗೆ ಮರ ಆಗಿದೆ ಇಲ್ಲಿ. ಆ ಮರನ ನೋಡ್ಬೋದು ನೀವು. ಈ ತೂಪುರದ ಮರ ಸಸ್ಯ ನೋಡಿದ್ರಿ, ಈಗ ಹೂ ಬಿಟ್ಟಿದೆ. ಎಷ್ಟೊಂದು ಜೇನುಗಳಿದ್ದಾವೆ ಅಂತ ಅಂದರೆ ಇದರಲ್ಲಿ ತಾವು ನೋಡ್ತಾ ಇರ್ಬೋದು, ತುಂಬ ಜೇನುಹುಳುಗಳು, ದುಂಬಿಗಳು ಅದರ ಮಕರಂದವನ್ನು ಹೀರಲಿಕ್ಕೆ ಬಂದಿದ್ದಾವೆ. ಬೆಳಿಗ್ಗೆ ಹೊತ್ತು ನೀವೇನಾದ್ರು ಬೆಳಿಗ್ಗೆ ಸಮಯದಲ್ಲಿ ಅರ್ಲಿ ಮಾರ್ನಿಂಗ್ ನೀವು ಬಂದರೆ ಇದರ ಮಕರಂದ ತುಂಬ ಚೆನ್ನಾಗಿರ್ತದೆ, ತುಂಬ ಹೀರ್ತವೆ. ಆ ಮಕರಂದನ ಕುಡಿಲಿಕ್ಕೆ ತುಂಬ ಅವು ಬಂದಿರ್ತವೆ. ತಾವೇ ನೋಡಿ, ಈ ನಮ್ಮ ಈ ಒಂದು ಪರಿಸರದಲ್ಲಿ ಒಂದೊಂದು ಮರಕ್ಕೂ ಒಂದೊಂದು ರೀತಿಯ ವಿಶೇಷವಾದಂಥ ಗುಣಗಳಿರ್ತವೆ. ಅದರಿಂದ ಜೇನು ಆಗ್ಬೋದು, ಬೇರೆ ಬೇರೆ ರೀತಿಯ ಪ್ರಾಣಿ ಪಕ್ಷಿಗಳಿಗಾಗಿ ಅನುಕೂಲ ಆಗ್ಬೋದು. ತಾವು ಜೊತೆಗೆ ತಾವು ಇಲ್ಲಿ ನೋಡ್ತಾ ಇದ್ದೀರಿ, ಇಲ್ಲಿ ಒಂದು ಕಲ್ಲಿನ ಬರೀ ಕಲ್ಲು, ಇಲ್ಲಿ ನೋಡ ನೆಲನೇ ಇಲ್ಲ ಇಲ್ಲಿ. ಇಲ್ಲೇನು ನೋಡ್ತಾ ಇದ್ದೀರಿ, ಇಲ್ಲೊಂದು ಜೀವ ಸಂಪತ್ತಿದೆ ನಿಮಗೆ. ಇಲ್ಲಿ ಏನು ನೋಡ್ತಾ ಇದ್ದೀರಿ, ಇದು ಶತಾವರಿ ಅಂತ ಇದರ ಹೆಸರು. ಕೆಲವರು ಇದನ್ನು ಮುಳ್ಳಿಲ್ಲದೆ ಇರೋದನ್ನ ಅಲಂಕಾರಿಕ ಸಸ್ಯವಾಗೂ ಇದನ್ನು ಬೆಳ್ಕೋತಾರೆ. ಅಥವಾ ನಮ್ಮ ಹಳ್ಳಿಯಲ್ಲಿ ಹಲವು ಮಕ್ಕಳ ಬಳ್ಳಿ ಅಂತಾರೆ, ಅಥವಾ ರೈತರು ಇದನ್ನು ಸೊರವಿನ ಗೆಡ್ಡೆ ಅಂತಾರೆ. ಸೊರವು ಅಂತ ಅಂತಂದರೆ ಹಾಲು ಹೆಚ್ಚಾಗುವಂಥದ್ದು. ಎಲ್ಲಿ ಹಸುಗಳಿಗೆ, ಕೆಲವು ಹಸುಗಳಿಗೆ ಹಾಲು ಕಮ್ಮಿ ಆಗಿಬಿಟ್ಟಿರ್ತದೆ, ಕರು ಹಾಕಿರ್ತವೆ, ಆದರೆ ಆ ಮೊಲೆನಲ್ಲಿ ಹಾಲು ಬರ್ತಾ ಇರೋದಿಲ್ಲ. ಆವಾಗ ಇದರ ಗೆಡ್ಡೆನ ತಗೊಂಡು ಹೋಗಿ ಗೆಜ್ಜಿ ಗಂಧದ ಇದರಲ್ಲಿ ತೇದು ಗೆಜ್ಜಿ ಆ ದನಗಳಿಗೆ ಕೊಟ್ಟಾಗ ಏನಾಗುತ್ತೆ, ಹಾಲು ಜಾಸ್ತಿ ಆಗ್ತದೆ. ಆ ಕರುಗಳಿಗೆ ನಿಧಾನಕ್ಕೆ ಸುಮಾರು ಒಂದು ನಾಲ್ಕೈದು ದಿವಸ ಉಪ್ ಉಪಯೋಗಿಸ್ತಾ ಹೋದರೆ ದನಗಳಿಗೆ ಹಾಲು ಹೆಚ್ಚಾಕೋದು. ಬರೀ ದನಗಳಿಗೆ ಅಲ್ಲ, ಮನುಷ್ಯರಿಗೆ. ಈ ಬಾಣ್ತಿಯರು ಹೆರಿಗೆ ಆದಮೇಲೆ ಕೆಲವರಿಗೆ ಹಾಲು ಬರೋದಿಲ್ಲ, ಹಾಲು ಕಮ್ಮಿ ಆಗಿರ್ತದೆ. ಆವಾಗ ಮನುಷ್ಯರು ಸಹ ಈ ಏನು ಶತಾವರಿ ಗೆಡ್ಡೆಯನ್ನು ನಾವು ಬಳಸಿದಾಗ ಅವ್ರಿಗೂ ಸಹ ಹಾಲು ಹೆಚ್ಚಾಗ್ತದೆ ಮಕ್ಕಳಿಗೆ. ಜೊತೆಗೆ ಶತಾವರಿ, ಶತ ಅಂದರೆ ನೂರು, ವರಿ ಅಂದರೆ ವರ್ಷ. ಯಾಕೆ ಅಂದರೆ ಹಿಂದೆ ಋಷಿ ಮುನಿಗಳು ಆಹಾರ ತಯಾರು ಮಾಡ್ಕೊಳ್ಳೋಕ್ಕೆ ಕಾಡಿನಲ್ಲಿ ವಾಸ ಮಾಡ್ತಾ ಇದ್ಬೇಕಾದ್ರೆ ಋಷಿ ಮುನಿಗಳು ನೂರು ವರ್ಷ, ಇನ್ನೂರು ವರ್ಷ, ಐನೂರು ವರ್ಷ ಬದುಕ್ತಾರೆ ಅಂತ ನಾವು ಕೇಳ್ತಾ ಇದ್ದೀವಿ. ಹೇಗೆ ಅಂತಂದರೆ ಅವ್ರು ಬಳಸ್ತಾ ಇದ್ದಂಥ ಕಂದಮೂಲಗಳು. ಈ ಈ ಶತಾವರಿ ಅಂದರೆ ಇದರ ಗೆಡ್ಡೆಗಳನ್ನು ಆಹಾರವಾಗಿ ಬಳಸ್ತಾ ಹೋದಂಗೆಲ್ಲ ಅವರ ಯೌವನ ಚಿರಾಯು ವ್ಯವಸ್ಥೆ ಜಾಸ್ತಿ ಆಗ್ತಾ ಹೋಗ್ತದೆ ಅಂತ ಒಂದು ಮಾತು. ಅದಕ್ಕೆ ಇದಕ್ಕೆ ಶತಾವರಿ ಅಂತ ಹೆಸರಿಟ್ಟಿದ್ದಾರೆ, ಅಥವಾ ಹಲವು ಮಕ್ಕಳ ಬಳ್ಳಿ ಅಂತ. ಯಾಕಂದರೆ ಸುಮಾರು ನೂರಾರು ಗೆಡ್ಡೆಗಳು ಇದು ತುಂಬ ಹೀಗೆ ಕೆಳಗಡೆ ನೆಲದಲ್ಲಿ ಬಿಟ್ಕೊಂಡಿರ್ತದೆ, ಅದಕ್ಕೆ ಹಲವು ಮಕ್ಕಳ ಬಳ್ಳಿ ಅಂತಲೂ ಕರೀತಾರೆ. ಅದು ಸಹ ನೀವು ನನ್ನ ಇದರಲ್ಲಿ ನೋಡ್ಬೋದು. ಹಾಗೆ ಈ ಏನು ಗಿಡ ನೋಡ್ತೀರಿ, ಇದನ್ನ ರಂಗಮಾಲಿ ಅಂತ ಕರೀತಾರೆ. ಈ ನ್ಯಾಚುರಲ್ ಕಲರ್, ಈ ಕೇಸರಿ ಬಣ್ಣ ಏನಿದೆ, ನ್ಯಾಚುರಲ್ ಕೇಸರಿ ಬಣ್ಣ ಈ ಮರದ ಬೇರಿನಲ್ಲಿ ತಯಾರು ಮಾಡ್ತಾರೆ. ಈ ಬಣ್ಣ ಕಟ್ತಾರೆ ಈ ಮರದ ಬೇರಿನಲ್ಲಿ. ಈ ರಂಗಮಾಲಿ, ರಂಗಮಾಲಿ ಅಂದರೆ ಎರಡು ಥರ ಇದೆ, ಒಂದು ಬೀಜ ಕೆಂಪು ಬರ್ತದೆ, ಬಟ್ ಇದು ಕಾಡಿನ ಇದರಲ್ಲಿ ಕೇಸರಿ ಬಣ್ಣನ ಈ ಮರದ ಬೇರಿನಿಂದ ತಯಾರು ಮಾಡ್ತಾರೆ. ನನ್ನ ತೋಟದಲ್ಲಿ ವಿಶ್ ಕೆಲವು ವಿಶೇಷವಾದಂಥ ಮರಗಳನ್ನು ನಾನಿನ್ನೂ ಉಳಿಸ್ಕೊಂಡಿದ್ದೀನಿ. ಯಾಕಂದ್ರೆ ನಾವು ಯಾವುದನ್ನು ಮರಗಳನ್ನು ನಾನಿಲ್ಲಿ ಡಿಸ್ಟರ್ಬ್ ಮಾಡೋದಿಲ್ಲ. ಏನು ನೋಡ್ತಾ ಇದ್ದೀರಿ, ಇದನ್ನು ಕಗಳಿ ಮರ ಅಂತ ಕರಿತೀವಿ. ಈ ಮರ ಕಗಳಿ ಮರ. ಈಗ ಹೂ ಬಿಟ್ಟಿದೆ, ಅದು ಹೂವು. ಕಗಳಿ ಮರ ಎಷ್ಟು ವಿಷಯ, ಎಷ್ಟು ಚೆನ್ನಾಗಿ ಹಸಿರಾಗಿ ಈ ಜಪಾನ್ದ ಮರಗಳಿರ್ತಾವಲ್ಲ ಹಂಗೆ ನೋಡ್ದಂಗೆ ಆಗ್ತಾಯಿದೆ, ಬೋನ್ಸಾಯಿ ಮಾಡಿದ ಮರ ಥರ. ಈ ಮರನ ಜಾಸ್ತಿ ಕಡಿಲಿಕ್ಕೆ, ಟ್ರಿಮ್ ಮಾಡಲಿಕ್ಕೆ ಹೋಗಬಾರ್ದು. ಯಾಕಂದರೆ ತುಂಬ ಗಟ್ಟಿಯಾದ ಮರ ಇದು. ಸುಮಾರು ಹತ್ತು ವರ್ಷಕ್ಕೋ ಅಷ್ಟು ವರ್ಷಕ್ಕೋ ನಾವು ಇದನ್ನು ಸ್ವಲ್ಪ ಲೈಟಾಗಿ ಟ್ರಿಮ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಇದು ತುಂಬ ಬೇಗ ಚಿಗುರಕ್ಕೆ ಹೋಗೋದಿಲ್ಲ. ಇದಕ್ಕೆ ಸುಮಾರೊಂದು ನನ್ನ ಪ್ರಕಾರ ಒಂದು ಐನೂರು ವರ್ಷದಕ್ಕಿಂತ ಜಾಸ್ತಿ ಆಗಿರ್ಬೋದು ಅಂತ ಅನ್ಕೋತೀನಿ. ಯಾಕಂದರೆ ಬಹಳ ಗಟ್ಟಿಯಾದ ಮರ ಇದು, ತುಂಬ ನಿಧಾನವಾಗಿ ಬೆಳೆಯುವಂಥ ಮರ ಇದು ಕಗಳಿ ಮರ. ಯಾಕೆ ಒಂದು ಐನೂರು ವರ್ಷ ಅಂತಂದರೆ ಇದನ್ನು ನಾವು ಮರ ಸ್ವಲ್ಪ ಈ ಸವರ್ದಾಗ ಅದೆಲ್ಲ ರಿಂಗ್ಗಳು ಎಲ್ಲ, ನೀವು ಮರ ಸವರಿರೋದು ಸ್ವಲ್ಪ ಬಲ್ತಿರೋ ಮರನ ಸ್ವಲ್ಪ ಸವರ್ಬಿಟ್ಟಿದ್ದೀವಿ. ಆ ಥರ ಸವರಕ್ಕೆ ಹೋಗಬಾರ್ದು ಲೆಕ್ಕಾಚಾರದಲ್ಲಿ. ಅದಕ್ಕೆ ಕಟ್ ಮಾಡಿದಾಗ ಅದರಲ್ಲೆಲ್ಲ ಸ್ವಲ್ಪ ರಿಂಗ್ ಥರ ಎಲ್ಲ ಇರ್ತವೆ. ಆ ಒಂದು ವಿಧಾನದಲ್ಲಿ ಇದನ್ನು ನಾನು ಗೆಸ್ ಮಾಡಿದ್ದೀನಿ. ಹಿಂದೆ ರೈಸ್ ಮಿಲ್ಗಳು ಅಥವಾ ಬೇರೆ ಈ ಭತ್ತವನ್ನು ಮಾಡದೇ ಇರೋಂಥ ಮಿಲ್ಲು ಬಂದಾಗ, ಭತ್ತ ಮಿಲ್ಗಳು ಇರೋಕ್ಕಿಂತ ಮೊದಲು ಈ ಭತ್ತ ಬೆಳೆದಾಗ ಒಳಕಲ್ನಲ್ಲಿ ಭತ್ತವನ್ನು ಕುಟ್ಟಿ ಅಕ್ಕಿ ಮಾಡ್ತಿದ್ರು. ಇದು ಎಷ್ಟು ಗಟ್ಟಿ ಅಂತಂದರೆ, ನಾವೇನು ಸ್ಟೀಲ್ ಅಂತ ಕರಿತೀವಲ್ಲ, ಕಬ್ಬಣ ಅನ್ನೋಕ್ಕಿಂತಲೂ ಸ್ಟೀಲ್ ಅಂತ ಕರಿತೀವಿ, ಆ ಸ್ಟೀಲ್ನಷ್ಟೇ ಗಟ್ಟಿಯಾದಂಥ ಚೇಗಿರೋಂಥ ಮರ ಇದು. ಆಗ ಭತ್ತ ಬೆಳೆದಾದ್ಮೇಲೆ ಅದನ್ನ ಭತ್ತ ತಿನ್ನೋಕ್ಕಾಗ್ತಿರ್ಲಿಲ್ಲ, ಅಕ್ಕಿ ಮಾಡಬೇಕು. ಆ ಒನಕೆನಲ್ಲಿ ಕುಟ್ಟವರು. ಆ ಒನಕೆ ಯಾವುದ್ರಲ್ಲಿ ಅದು ಒನಕೆ ಕುಟ್ಟೋದ್ರೆ ಬೆಳಗಿನ ಸಾಯಂಕಾಲ ತನಕ, ರಾತ್ರಿನೆಲ್ಲ ಕುಟ್ಟವರು. ಬೆಳಿಗ್ಗೆ ಹೊಲದಲ್ಲೆಲ್ಲ ಕೆಲಸ ಮಾಡಿದ ಮೇಲೆ ರಾತ್ರಿನೂ ಹೊಲದಲ್ಲೆಲ್ಲ ಕುಟ್ಟವರು ಒನಕೆನಲ್ಲಿ. ಆ ಒನಕೆಗಾಗಿ ಈ ಮರನ ಬಳಸ್ತಾಯಿದ್ರು, ಯಾಕೆಂದರೆ ಆ ಸ್ಟೀಲ್ನಷ್ಟು ಗಟ್ಟಿ ಇತ್ತು. ಈಗಲೂ ಕೆಲವ್ರ ಮನೆಯಲ್ಲಿ ತುಂಬ ಗಾಢವಾದಂಥ ಕರಿ ಬಣ್ಣದ ಏನಾದರೂ ಒನಕೆ ಇದ್ದರೆ ಅದನ್ನು ಕಗಳಿ ಮರದಲ್ಲೇ ಮಾಡಿದ್ದಾರೆ ಅಂತ ಊಹೆ ಮಾಡ್ಬೋದು. ಜೊತೆಗೆ ಈ ಎಲೆ ಹೇಳಿದ್ರೆ ಯಾವಾಗಲೇ ವೀಳ್ಯದೆಲೆ ಹಾಕಲಿಕ್ಕೆ ಐದು ಮುಖ್ಯವಾದಂಥ ವಸ್ತುಗಳನ್ನು ಹಿಂದಿನವ್ರು ಬಳಸ್ತಾಯಿದ್ರು ಅಂತ. ವೀಳ್ಯದೆಲೆ ಒಂದು ಸಂಸ್ಕೃತಿ. ಹಿಂದೆ ವೀಳ್ಯದೆಲೆ ಹಾಕಲಿಕ್ಕೆ ಒಂದು ಡಬ್ಬ ಇರೋದು, ಅದರಲ್ಲಿ ಎಲೆ ಮತ್ತು ಬೇರೆ ಬೇರೆ ಸಣ್ಣ ಸಣ್ಣ ಬಟ್ಲುಗಳಿರೋವು. ಆ ಬಟ್ಲುಗಳಲ್ಲಿ ಎಲೆ, ಅಡಿಕೆ, ಸೋಂಪು, ಜೊತೆಗೆ ಈ ಕಾಚಿಗೂ ಒಂದು ಸ್ಥಾನ ಇತ್ತು. ಇದರ ಏನು ಗ ಗೋ ಅಂಟು ಬರುತ್ತೆ, ಇದನ್ನ ಗಾಯ ಮಾಡಿದಾಗ ಅಂಟು ಬರುತ್ತೆ, ಅದನ್ನ ಕಾಚು ಅಂತ ಕರೀತಾಯಿದ್ರು. ಆ ಕಾಚು ಸಹ ನಮಗೆ ಆ ಎಲೆ ಅಡಿಕೆ ಸಂಸ್ಕೃತಿಯಲ್ಲಿ ಇರ್ತಿತ್ತು. ಈಗ ಅದು ಸ್ವಲ್ಪ ಜನ ಬಳಸ್ತಾ ಇಲ್ಲ. ಕೆಲವರು ಹಳೆಯ ಕಾಲದ ಮುದುಕಿಯರು ಈ ಪನ್ಸಾರಿ ಅಂಗಡಿಗೆ ಹೋಗಿ ಕೆ ಕಾಚು ಕೊಡಿ ಅಂತಂದರೆ ಕಾಚು ಕೊಡ್ತಾರೆ. ಅದು ಒರಿಜಿನಲ್ ಕಾಚು ಅಥವಾ ಕೆಮಿಕಲ್ ಕಾಚು ಅನ್ನೋದು ಗೊತ್ತಿಲ್ಲ. ಒಟ್ಟು ಈ ಕಾಚನ್ನ ಇದರಲ್ಲಿ ಜೊತೆಗೆ ಹಳೆ ಕಾಲದ ಮನೆಗಳನ್ನು ಕಟ್ತಾಯಿದ್ರು, ತಾವು ನೋಡಿರ್ಬೋದು ಮಣ್ಣಿನ ಮನೆಗಳು. ಆ ಮಣ್ಣಿನ ಮನೆ ಕಟ್ಟಬೇಕಾದ್ರೆ ಸುಣ್ಣದನ್ನು ಸಹ ಬೆರೆಸ್ತಾಯಿದ್ರು ಅದನ್ನ ಹದ ಮಾಡಲಿಕ್ಕೆ. ಜೊತೆಗೆ ಈ ಕಾಚನ್ನು ಸಹ ಬಳಸ್ತಾಯಿದ್ರು ಗಟ್ಟಿಯಾಗಲಿಕ್ಕೆ. ಈ ಒಂದು ಈ ಬೆಳೆ ಆಗಲಿ ಅಥವಾ ಈ ಮರ ಆಗಲಿ ಸಂಸ್ಕೃತಿ ಆಗಲಿ ಎಲ್ಲರಿಗಿಂದ ನಶಿಸಿ ಹೋಗ್ತಾ ಇದೆ. ನಾನು ನನ್ನ ತೋಟದಲ್ಲಿ ಇದನ್ನು ಹಾಳು ಮಾಡದೆ ಹಾಗೆ ಇದನ್ನು ಇಟ್ಕೊಂಡಿದ್ದೀನಿ, ಇದನ್ನ ಉಳಿಸ್ಕೊಂಡು ಹೋಗ್ತಾ ಇದ್ದೀನಿ. ತಾವಿಲ್ಲಿ ನೋಡ್ತಾ ಇರ್ಬೋದು, ಇದು ಜಾಲ್ಚಿನ್ನಿ ಅಥವಾ ಚಕ್ಕೆ ಗಿಡ ಅಂತ ಕರಿತೀವಿ. ಈ ಚಕ್ಕೆ ಚಕ್ಕೆ ಗಿಡದ ಈ ಏನು ಚಕ್ಕೆ ಇದೆಯಲ್ಲ, ಇದನ್ನು ಕಟ್ ಮಾಡಿ ಚಕ್ಕೆ ತೆಗೆದು ತಮಗೆ ಸಂಬಾರ ಮಾಡಲಿಕ್ಕೆ ಬಳಸುವಂಥದ್ದು. ಇದು ಚಕ್ಕೆ ಇದೆ, ಈ ಚಕ್ಕೆನ ಎಬ್ಕೊಂಡ್ರೆ ನಮಗೆ ದಾಲ್ಚಿನ್ನಿ ಚಕ್ಕೆ ಸಿಗ್ತದೆ. ಜೊತೆಗೆ ಇದು ಏನು ಎಲೆ ಇದೆ, ಇದನ್ನು ಪಲಾವ್ ಎಲೆ ಅಂತ ಬಳಸ್ತಾರೆ. ಹಾಗೆ ಒಂದು ವಿಶೇಷವಾದಂಥ ಗಿಡನ ತೋರಿಸ್ತೀನಿ ತಮಗೆ. ಯಾಕಂದರೆ ನಂದಿಲ್ಲಿ ಸಹಜ ಕೃಷಿ ಆಗಿರೋದ್ರಿಂದ ಯಾವುದೇ ಒಂದು ಗಿಡ ನೋಡೋಕ್ಕೆ ಸಾಧ್ಯ ಇಲ್ಲ. ಇದ್ರ ಜೊತೆಯಲ್ಲೇ ಇಲ್ಲೊಂದು ಬಳ್ಳಿ ಕಾಣ್ತಾ ಇದೆ ನಿಮಗೆ, ನೋಡ್ತಾ ಇದ್ದೀರಿ. ಈ ಒಂದು ಏನು ದುಂಬಿ, ನೀಲಿ ಬಣ್ಣದ ದುಂಬಿ ಇದೆಯಲ್ಲ, ಈ ಎಲೆ, ಈ ಇದು ಒಂದು ರೀತಿಯ ಬಳ್ಳಿ ಇದು. ಇದ್ರ ವಿಶೇಷತೆ ಏನಪ್ಪ ಅಂದರೆ, ನೀವೆಲ್ಲ ಬೆಳ್ಳುಳ್ಳಿನ ಗೆಡ್ಡೆ ರೂಪದಲ್ಲಿ ನೋಡಿರ್ತೀರಿ. ಬಟ್ ಆದರೆ ಈ ಗಿಡ ಏನಪ್ಪ ಅಂತ ಅಂದರೆ ಬೆಳ್ಳುಳ್ಳಿ ರುಚಿ ಮತ್ತು ಬೆಳ್ಳುಳ್ಳಿ ಅಷ್ಟೇ ಘಾಟಿದೆ. ನಾನಿಲ್ಲಿ ಕ್ಯಾಮ್ರಾ ವ್ಯವಸ್ಥೆ ಇರೋದ್ರಿಂದ ಅದರ ರುಚಿಯಾಗಲಿ ಅದರ ಘಾಟಾಗಲಿ ತೋರಿಸ್ಲಿಕ್ಕಾಗೋದಿಲ್ಲ. ತಾವು ಅದನ್ನು ತಿಂದು ನೋಡಿದಾಗಲೇ ಅದರ ಸ್ಮೆಲ್ಲಾಗಲಿ ಇದರ ಸ್ಮೆಲ್ಲಾಗಲಿ ಇದರ ರುಚಿನ ಆಗಲಿ ತಿಂದು ನೋಡಿದಾಗಲೇ ಗೊತ್ತಾಗುವಂಥದ್ದು. ಜೊತೆಗೆ ಸಹಜವಾಗಿ ಬೆಳೀಲಿ ಅಂತ ಇದ್ರ ಜೊತೆಗೆ ನಾನು ಹಾಕ್ಕೊಂಡಿದ್ದೀನಿ. ಯಾಕಂದರೆ ಇಲ್ಲೆಲ್ಲೂ ಉಳುಮೆ ವ್ಯವಸ್ಥೆ ಇಲ್ಲ. ಇದು ಬಾಡ್ಬಕ್ಕ ಅಂತ ಕರಿತೀವಿ. ಇದು ಎಷ್ಟೊಂದು ಭರ್ಪೂರವಾದಂಥ ಫಸಲಿದೆ ನೋಡಿ ಇದು ಹಣ್ಣು. ಬಾಡ್ಬಕ್ಕ ಯಾಕಂತೀವಿ ಅಂತಂದರೆ ಇದು ಮುಳ್ಳಿದೆಯಲ್ಲ, ಇದು ಮುಳ್ಳು ಚಾಕ ಗರಗಿಸ್ದಂಗೆ ಬ್ಲೇಡ್ ಇದ್ದಂಗೆ ಇರ್ತದೆ ಇದು. ಬಾಡು ಅಂತಂದರೆ ಚರ್ಮ, ನಮ್ಮ ಹಳ್ಳಿನಲ್ಲಿ ಚ ಚರ್ಮಕ್ಕೆ ಬಾಡು ಅಂತ ಕರೀತಾರೆ. ಈ ಹುಲಿ ಉಗುರಿದ್ದಂಗೆ ಇರ್ತದೆ ಇದ್ರ ಮುಳ್ಳು. ತಾವು ನೋಡ್ತಾ ಇದ್ದೀರಿ, ಹುಲಿ ಉಗುರು ಥರ ಅಥವಾ ಬೆಕ್ಕಿನ ಉಗುರಿದ್ದಂಗೆ ಇರ್ತದೆ ಇದು. ಕಾಣ್ತಾ ಇದ್ದೀರಲ್ಲ, ಇದು ಏನಾದ್ರು ನಮ್ಮ ಚರ್ಮಕ್ಕೆ ಇಡೀ ಗಿಡ ಏನಾದ್ರು ಸಿಗಾಕೊಂಬಿಡ್ತು ಅಂದರೆ ಅಷ್ಟು ಪೂರ್ತಿ ಹರಿದಾಗ್ತದೆ. ಅದು ಬಟ್ಟೆ ಏನಾದ್ರು ಸಿಗಾಕೊಂಬಿಟ್ರೆ ಬಟ್ಟೆ ಹರಿದಾಗೋ ತನಕಲೂ ಬಿಡೋದು. ಈ ಹಣ್ಣು ಅಷ್ಟೇ ಒತ್ತು ಭಾರಿ ಒಂದು ರೀತಿಯ ಹುಳಿ ಒಗರು ರುಚಿ ಇರ್ತದೆ. ನಾವು ಇದನ್ನು ತಿನ್ಬೋದು, ಇದನ್ನ ರುಚಿನ ನಾವು ನೋಡ್ಬೋದು. ಸಣ್ಣ ಹುಡುಗರಿದ್ದಾಗ ನಾವು ಇದನ್ನ ತಿಂತಾಯಿದ್ದೋ. ಈ ಹಕ್ಕಿಗಳಿಗೂ ಉತ್ತಮವಾದಂಥ ಫಸಲು. ಜೊತೆಗೆ ನನ್ನ ಬೆಳೆಗೇನು ಇದು ಡಿಸ್ಟರ್ಬು ಸಹ ಮಾಡೋದಿಲ್ಲ, ಜೊತೆ ಜೊತೆಗೆ ಬೆಳೀತವೆ. ಇದೊಂದು ಬಹಳ ಅಪರೂಪದ ಮರ ಅಂದ್ಕೋತೀನಿ. ನಮ್ಮ ರೈತರ ತೋಟದಲ್ಲೇ ಹಿಂದೆ ಇದ್ದಂಥ ಒಂದು ಮರ ಈಗಲೂ ಕೆಲವು ಮಲೆನಾಡು ಕಡೆ ರೈತರ ತೋಟದಲ್ಲಿ ಇರ್ಬೋದು ಅಂತ ಅನ್ಕೋತೀನಿ. ನಮ್ಮ ಕಡೆ ಅಂತೂ ಇದು ಸರ್ವನಾಶ ಮಾಡಿ ಹಾಕಿದ್ದೀವಿ. ಇದರ ಹೆಸರು ಗೊಣ್ಣೆ ಹಣ್ಣಿನ ಗಿಡ ಅಂತ ಕ ಗೊಣ್ಣೆ ಹಣ್ಣು ಅಂತ ಕರಿತೀವಿ. ನಾವು ಸಣ್ಣ ಹುಡುಗರಿದ್ದಾಗ ಇದರ ಹಣ್ಣನ್ನು ನಾವು ಬಳಸ್ತಾ ಇದ್ದೋ, ಗೊಣ್ಣೆ ಹಣ್ಣು ಅಂತ ಇದು. ಬಹಳ ಔಷಧಿಯುಕ್ತವಾದಂಥ ಹಣ್ಣಿದು ಗಿಡ. ಉಪ್ಪಿನಕಾಯಿಗೆ ಈ ಹಣ್ಣಿನ ಎಳೆ ಇದನ್ನು ಉಪ್ಪಿನಕಾಯಿಗೆ ಬಳಸ್ತಿದ್ದಾರೆ. ಈಗಲೂ ಇದು ಮಾರ್ಕೆಟ್ನಲ್ಲಿ ಒಂದು ಒಂದು ಸಣ್ಣ ಈಚೆಗೆ ನಾಲ್ಕು ರೂಪಾಯಿ ಬೆಲೆ ಇದೆ. ಜೊತೆಗೆ ಈ ಹಣ್ಣಿನ ವಿಶೇಷ ಅಂದರೆ ಇದು ಹೆಚ್ಚು ಪುರುಷತ್ವವನ್ನು ಜಾಸ್ತಿ ಮಾಡುವಂಥದ್ದು ಅಥವಾ ಸ್ಪರ್ ಸ್ಪೋರ್ಟ್ಸ್ನ ಜಾಸ್ತಿ ಮಾಡುವಂಥ ಗುಣ. ಪ್ರಕೃತಿನಲ್ಲಿ ಯಾವ್ಯಾವ ವಸ್ತು ಯಾವ ಥರ ಇರ್ತದೋ ಅದನ್ನು ಜಾಸ್ತಿ ಮಾಡೋದು ಪರಿಸರ ಪ್ರಕೃತಿನಲ್ಲಿದೆ. ಅದು ನಮಗೆ ಸ್ವಲ್ಪ ಅರ್ಥ ಆಗೋದಿಲ್ಲ. ತೋರಿಸ್ತೀನಿ ನೋಡಿ ಇಲ್ಲಿ. ನಾನು ಹಿಂದೆ ನಮ್ಮ ಮಕ್ಕಳಿದ್ದಾಗ, ಸಣ್ಣ ಹುಡುಗರಿದ್ದಾಗ ಮೂಗಲ್ಲೆಲ್ಲ ಗೊಣ್ಣೆ ಬರ್ತದೆ, ಅದಕ್ಕೆ ಇದಕ್ಕೆ ಗೊಣ್ಣೆ ಹಣ್ಣು ಅಂತ ಇಟ್ಟರೇನು ಅಂತ ಕಾಣ್ತದೆ. ನೋಡಿಲ್ಲಿ ಏನು ಸೇಮ್ ನಮ್ಮ ಇದ್ರಂಗೆ ಕ ಅನ್ನ ಕಾಣ್ತಾ ಇದೆ, ಗೊಣ್ಣೆ ಥರನೇ ಅದೇ ಥರ ಅಂಟು ವ್ಯವಸ್ಥೆ ಇದೆ. ತುಂಬ ವಿಚಿತ್ರವಾದಂಥ ರುಚಿಯನ್ನು ಹೊಂದಿರೋಂಥ ಇದು ಹಣ್ಣು, ಗೊಣ್ಣೆ ಹಣ್ಣು ಅಂತ. ಇಂಗಿನ ಗಿಡ ಅಂದರೆ ಇದು ಪ್ಯೂರ್ ಇಂಗು ಅಫ್ಘಾನಿಸ್ತಾನದಲ್ಲಿ ಸಿಗ್ತದೆ ಅಂತ ಹೇಳ್ತಾರೆ. ಬಟ್ ಇದೂ ಇಂಗ್ ರೀತಿಯೇ ವಾಸನೆ ಮತ್ತು ಇಂಗ್ ಥರನೇ ಟೇಸ್ಟ್ ಬರುತ್ತೆ. ಇದನ್ನು ಇಂಗಿನ ಗಿಡ ಅಂತಲೇ ನಾನು ತಂದು ನೆಟ್ಕೊಂಡಿದ್ದೀನಿ. ಏನು ವಿಶೇಷತೆ ಅಂತಂದರೆ, ಎಲ್ಲಿ ಹೊಸ ಚಿಗುರು ಮೊಳಕೆ ಬರ್ತಾ ಇರ್ತದೆ ಆವಾಗ ಒಂದು ಹನಿ ಇಂಗನ್ನು ಇದು ಇಲ್ಲಿ ಬಿಟ್ಟಿದೆ. ಆ ಹನಿ ಇಂಗು ಆ ಚಿಗುರಿಂದ ಈಚೆ ಬಂದ ಮೇಲೆ ಈ ರೀತಿ ಒಂದು ಎಲೆ ಅರಳುವಂಥದ್ದು ಇದರದ್ದು. ಈ ಚಿಗುರು ಏನು ಕಾಣ್ತಾ ಇದೆ ಹಳದಿ ಬಣ್ಣಕ್ಕೆ, ಇದು ನೀವೇನು ನೋಡಿದ್ರೆ ಇದು ಇಂಗು. ಏನು ಒಂದು ಹನಿ ಇದಕ್ಕಿಂತ ಇನ್ನೊಂದು ಸ್ವಲ್ಪ ದಪ್ಪ ಬರ್ತದೆ. ಮಳೆ ಇಡೀ ಗಿಡದಲ್ಲಿ ನಮಗೆ ಇಂಗು ಸಿಗ್ತಾ ಒಂದೊಂದೇ ಹನಿ ಸಿಕ್ಕೋದಿಲ್ಲ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ. ಮಳೆ ಬಂದು ಇರೋದ್ರಿಂದ ತೊಯ್ದೋಗಿದೆ. ಇವತ್ತು ಬೆಳಿಗ್ಗೆ ಒಂದು ಹೊಸ ಏನು ಎಲೆ ಚಿಗುರು ಬಂದಿದೆ, ಅದರಲ್ಲಿ ನಮಗೆ ಇಂಗು ಈ ಹನಿ ಸಿಕ್ಕಿದೆ. ಸೇಮು ಇಂಗ್ ರೀತಿಯ ಒಂದು ಬಣ್ಣ ಮತ್ತು ಇಂಗ್ ರೀತಿಯ ವಾಸನೆ, ಇಂಗ್ ಥರದ್ದೇ ರುಚಿ. ಇದನ್ನು ನಾವು ಬಾಯಿಗೆ ಹಾಕ್ಕೊಂಡು ಒಗ ಅಡುಗೆಗೂ ಒಗ್ಗರಣೆಗೆಲ್ಲ ಕಲೆಕ್ಟ್ ಮಾಡಿ ಡಬ್ಬಕ್ಕೆ ತುಂಬ್ಕೊಂಡು ಉಪಯೋಗಿಸ್ಬೋದು. ಜೊತೆಗೆ ನಾವು ಈಗೇನಾದ್ರು ಬಾಯಿಗೆ ಹಾಕೊಂಡ್ರೆ ಸೇಮ್ ಇಂಗಿನ ಥರದ್ದೇ ನಮಗೆ ಫ್ಲೇವರ್ನ ಕೊಡ್ತದೆ. ಜೊತೆಗೆ ಇದನ್ನ ಅಗಿಯಕ್ಕೆ ಹೋಗಬಾರ್ದು ನಾವು. ಬಾಯಲ್ಲಿ ಜೊಲ್ರಸದ ಜೊತೆ ಆಡಿಸ್ತಾ ಆಡಿಸ್ತಾ ಹೋದರೆ ಒಳ್ಳೆ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಏನಿದೆ ಅದು ತುಂಬ ಶುದ್ಧವಾಗುತ್ತೆ ಈ ಇದರಿಂದ. ಇದರ ವಾಸನೆ ರುಚಿನ ನೇರವಾಗಿ ಉಪಯೋಗಿಸ್ದಾಗಲೇ ಗೊತ್ತಾಗುವಂಥ ಸರ್ವ ಸಾಂಬಾರ ಅಥವಾ ಆಲ್ ಸ್ಪೈಸ್ ಅಂತ ಕರಿತೀವಿ.
ಇದು ಸ್ವಲ್ಪ ಗಿಡನ ನನ್ನ ತೋಟದಲ್ಲಿ ಹಾಕ್ಕೊಂಡಿದ್ದೀನಿ. ಏನು ಇದರ ಎಲೆ ಇದೆಯಲ್ಲ, ಸುಮಾರೊಂದು ಐದು ಸಾಂಬಾರ ಪದಾರ್ಥಗಳ ವಾಸನೆಯನ್ನು ಸು ಅಥವಾ ವಾಸನೆ ಅನ್ನೋಕ್ಕಿಂತ ಸುವಾಸನೆಯನ್ನು ಕೊಡೋವಂಥದ್ದು. ನಾವು ಒಂದು ಸತಿ ಮೂಸಿದಾಗ ನಟ್ ಮೆಗ್ ಅಥವಾ ಜಾಯಿಕಾಯಿ ವಾಸನೆ ಬರುತ್ತೆ, ಎರಡು ಇನ್ನೊಂದು ಸತಿ ಮೀಸಿದಾಗ ಚಕ್ಕೆ ವಾಸನೆ ಬರುತ್ತೆ, ಇನ್ನೊಂದು ಸತಿ ಮೂಸಿದಾಗ ಏಲಕ್ಕಿ ವಾಸನೆ ಬರುತ್ತೆ. ಈ ರೀತಿ ಐದು ಸಾಂಬಾರು ಪದಾರ್ಥಗಳ ವಾಸನೆಯನ್ನು ಇದೊಂದೇ ಸುವಾಸನೆಯನ್ನು ಕೊಡುವಂಥದ್ದು. ಇದು ಆಲ್ ಸ್ಪೈಸ್ ಅಥವಾ ಸರ್ವ ಸಾಂಬಾರ ಅಂತ ಕರೀತಾರೆ. ಲೆಕ್ಕದಲ್ಲಿ ಸುಮಾರು ಜನ ಈ ಎಲೆನ ಆಲ್ ಸ್ಪೈಸ್ ಅಂತ ಅಂದ್ಕೋತಾರೆ. ಜಾಸ್ತಿ ಉತ್ತಮವಾಗಿ ಬೆಲೆ ಇರೋಂಥದ್ದು ಇದರ ಬೀಜಕ್ಕೆ. ಏನು ಕಾಣ್ತಾ ಇದ್ದಾರೆ ಇಲ್ಲಿ, ಇದು ಆಲ್ ಸ್ಪೈಸ್ನ ಸೀಡ್ ಬೀಜ. ಇದು ಸ್ವಲ್ಪ ಕರಿ ಬಣ್ಣದ ಹಣ್ಣಾಗ್ತದೆ. ಆ ಆ ಟೈಮ್ನಲ್ಲಿ ಪೂರ್ತಿ ಹಣ್ಣಾಗೋಕ್ಕಿಂತ ಆ ಒಂದು ಸ್ವಲ್ಪ ಕಪ್ಪು ಬಣ್ಣ ತಿರುಗಿದಾಗ ಇದನ್ನ ನಾವು ಕಿತ್ಕೊಂಡು ಡ್ರೈ ಮಾಡಿಕೊಂಡು ಅದನ್ನು ಪೌಡ್ರ್ ಮಾಡಿ ಬಳಸೋದ್ರಿಂದ ನಮಗೆ ಈ ಸ್ಪೈಸಸ್ದು ಏನು ಗುಣ ಇದೆ, ಶಕ್ತಿ. ಸ್ಪೈಸಸ್ ಬರೀ ರುಚಿಗೆ ಅಲ್ಲ, ಒಂದು ಔಷಧಿ ಗುಣನೂ ಸ್ಪೈಸ್ನಲ್ಲಿದೆ. ಆ ಗುಣ ನಮಗೆ ಸಿಗ್ತದೆ. ಈ ಎಲೆನೂ ನಾವು ಈ ಪಲಾವ್ ಮಾಡಲಿಕ್ಕೆ ಅಥವಾ ಬೇರೆ ಬೇರೆ ಪಲಾವ್ ಅಥವಾ ಪುಲಾವ್ ಮತ್ತು ಬೇರೆ ಬೇರೆ ಈ ನಾನ್ ವೆಜ್ಗಳನ್ನ ಮಾಡಲಿಕ್ಕೆ ಈ ಎಲೆಗಳನ್ನು ಬಳಸಿದಾಗ ಉತ್ತಮವಾದಂಥ ಸುವಾಸನೆ ಜೊತೆಗೆ ರುಚಿ. ಈಗೆಲ್ಲ ಸುಮಾರು ಜನ ಟೇಸ್ಟ್ ಪೌಡ್ರ್ಗಳನ್ನು ಹಾಕ್ತಾರೆ. ಅದರ ಬದಲಿಗೆ ಈ ಒಂದು ಆಲ್ ಸ್ಪೈಸ್ ಎಲೆಗಳನ್ನು ನಾವು ಅಡುಗೆ ಮಾಡುವಾಗ ಹಳಸ್ ಬಳಸಿದಾಗ ಉತ್ತಮವಾದಂಥ ರುಚಿ ಮತ್ತು ಗಮನ ಎರಡೂ ಬರ್ತದೆ. ಜೊತೆಗೆ ಏನು ನಾವು ಟೀ, ಈಗ ಟೀ ತುಂಬ ಟೀ ಕಾನ್ಸೆಪ್ಟ್ ಚೆನ್ನಾಗಿದೆ ಈಗ, ಲೀಫ್ ಟೀ. ಆ ಟೀ ಪುಡಿ ಅಲ್ಲದೆ ಬೇರೆ ಬೇರೆ ರೀತಿಯ ಟೀಗಳನ್ನು ಮಾಡುವಂಥ ಲೆಮನ್ ಟೀ ಇದೆ, ಆ ಥರ. ಅದರಲ್ಲಿ ಟೀ ಪುಡಿ ಬಳಸೋದಿಲ್ಲ. ಲೆಮನ್ ಟೀ ಅಂತಂದರೆ ಈ ನಿಂಬೆ ಎಲೆಯನ್ನು ಅಥವಾ ಬಳಸುವಂಥದ್ದು. ಇದು ಅಷ್ಟೇ, ಈ ಆಲ್ ಸ್ಪೈಸ್ ಎಲೆಯನ್ನು ಹಾಕಿ ನಾವು ಟೀ ಮಾಡ್ಬೋದು. ಉತ್ತಮವಾದಂಥ ನಮಗೆ ಹಾಲು ಬಳಸದೇ ಇದ್ದಂಥ ಒಂದು ಟೀನ ನಾವು ಇದರಲ್ಲಿ ಮಾಡಿ ಟೀ ಬಳಸ್ಕೊಂಡು ಕುಡಿಬೋದು. ಅದೇ ಇದು ಮರ ಹಾಲೆ ಬಳ್ಳಿ ಅಂತ ಕರೀತಾರೆ. ಇದರಲ್ಲಿ ಹಾಲು ಬರ್ತದೆ, ಇದರಲ್ಲಿ ಪ್ರತಿ ಇದರಲ್ಲೆಲ್ಲ ಹಾಲಿದೆ. ಈ ದನಗಳಿಗೆ ಏನಾದ್ರು ಚರ್ಮ ಕಾಯಿಲೆ ಅಥವಾ ಕುತ್ತಿಗೆ ಅಥವಾ ಗಂಟ್ಲದ ಏನಾದ್ರು ಬೇನೆ ಬಂದಾಗ ಈ ಒಂದು ಸೊಪ್ಪನ್ನು ದನಗಳ ಕುತ್ತಿಗೆಗೆ ಸುತ್ತುವಂಥ ಪ್ರತೀತಿ ಹಿಂದೆ ಇತ್ತು. ಈಗಲೂ ಅಷ್ಟೇ ಕೆಲವು ಹಬ್ಬ ಹರಿದಿನಗಳಲ್ಲಿ ದನಗಳಿಗೆ ಈ ಬಳ್ಳಿಯನ್ನು ಸುತ್ತಾರೆ. ಜೊತೆಗೆ ಈ ಮನೆ ಬಾಗಿಲಿಗೂ ಸಹ ಇದನ್ನು ಬಳ್ಳಿನ ಕೆಲವು ಮನೆಯಲ್ಲಿ ಹಾಕುವಂಥ ಪ್ರತೀತಿ ಇದೆ. ತುಂಬ ಆಯುರ್ವೇದ ಗುಣಗಳನ್ನು ಹೊಂದಿರುವಂಥ ಬಳ್ಳಿ. ಯಾಕೆ ಇದು ಎಲ್ಲ ಪರಿಚಯ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಕಾಣ್ತಾ ಇರೋದು ಕಾರೆ ಹಣ್ಣು. ಸುಮಾರು ಜನ ಪಟ್ಟಣವಾಸಿಗಳು ಅಥವಾ ಕೆಲವು ಹಳ್ಳಿಗರಿಗೆ ಇದು ಅಷ್ಟೊಂದು ಪರಿಚಯ ಇಲ್ಲ. ಕಾರೆ ಹಣ್ಣು ಇದು ನಾವು ಹುಡುಗರಿದ್ದಾಗ ಅಥವಾ ಈಗಲೂ ಅಷ್ಟೇ ಹಣ್ಣು ಆಗ್ತದೆ ಇದು, ಅಥವಾ ಹಳದಿ ಬಣ್ಣ ಅಥವಾ ಕರಿ ಬಣ್ಣದ ಹಣ್ಣಾಗ್ತದೆ. ಬಹಳ ಒಂದು ರೀತಿಯ ರುಚಿ ಇರ್ತದೆ ಇದು, ಒಳ್ಳೆಯ ಔಷಧಿ ಗುಣ. ಯಾಕಂದರೆ ನಾವು ಹಿಂದಿನ ಕಾಲದ ಏನು ಮ ಜನಗಳನ್ನು ಅಥವಾ ನಮ್ಮ ಹಿಂದಿನ ಜನ್ರೇಷನ್ ತುಂಬ ಶಕ್ತಿವಂತರು, ತುಂಬ ದಟ್ಟಪುಟ್ಟಾದ ವ್ಯಕ್ತಿಗಳು ಅಂತ ಕ ಅನ್ಕೋತಾ ಇದ್ವಿ. ಈಗಲೂ ಅವ್ರು ನಾವೆಲ್ಲ ಸ್ವಲ್ಪ ವಯಸ್ಸಾಗ್ತಿದ್ದಂಗೆ ತುಂಬ ಮೆತ್ತಗಾಗುವಂಥ ಗುಣದ. ಯಾಕೆ ಅವರೆಲ್ಲ ಅಷ್ಟೊಂದು ಶಕ್ತಿವಂತರಾಗಿ ಇರ್ತಿದ್ರು ಅಂದರೆ ಅವರು ಈ ಥರದ ಹಣ್ಣುಗಳೆಲ್ಲನೂ ತಿಂದು ಬಳಸಿ ಬೆಳೆದವರು ಅವರು. ಆಗ್ಲಿಂದ ಅವರಿಗೆ ಈ ಶಕ್ತಿಗಳನ್ನು ಪ್ರಕೃತಿವಾಗಿ ಸಿಗ್ತಾಯಿತ್ತು. ಈಗ ನಾವು ಇದನ್ನೆಲ್ಲ ತಿನ್ನೋ ವ್ಯವಸ್ಥೆನ ಬಿಟ್ಬಿಟ್ಟಿದೆ. ಈವನ್ ರೈತರು ಸಹ ಈಗ, ಯಾಕಂದರೆ ಈ ಗಿಡಗಳೇ ಅಪರೂಪ ಮಾಡಿಕೊಂಡು ಕಿತ್ತಾಕಿ ಅದನ್ನ ನಮ್ಮ ಹೊಲದಲ್ಲಿಂದ ನಿರ್ನಾಮ ಮಾಡ್ತಾ ಇರೋದ್ರಿಂದ ಈ ಗಿಡಗಳೇ ನಮ್ಮಲ್ಲಿ ಇಲ್ದಂಗೆ ಆಗ್ತಾಯಿದೆ. ಇದು ಒಂದು ತಮಗೆ ಪರಿಚಯ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಇಲ್ಲಿ ಏನು ನೋಡ್ತಾ ಇದ್ದೀರಿ, ಪಕ್ಕದಲ್ಲಿ ನೋಡ್ತಾ ಇರೋದು ಇದು ಕಾಡು ಮೆಣಸು ಅಂತ ಕರೀತಾರೆ. ಏನಿದೆ ಇದು ಕಾಡು ಮೆಣಸು ಅಂತ. ಇದು ಮೆಣಸು ಥರನೇ ಒಂದು ಘಾಟನ್ನು ಹೊಂದಿದೆ. ಇದ್ರ ಬೀಜ ಅಥವಾ ಇದ್ರ ಹಣ್ಣು ಕೆಂಪಗಿರ್ತದೆ, ಕಾಳು ಮೆಣಸು ಥರನೇ ಇರ್ತದೆ ಇದ್ರ ಬೀಜ. ತುಂಬ ಘಾಟು, ಏನು ಅಮೃತಾಂಜನ್ ಔಷಧಿ ಏನು ವಾಸನೆ ಬರುತ್ತೆ, ಆ ಹಣ್ಣನ್ನು ಹೆಚ್ಚಾಕಿದಾಗ ವಾಸನೆ ಬರುತ್ತೆ. ಹಿಂದಿನ ಕಾಲದ ಅಮೃತಾಂಜನ ಅಂತಲೇ ಅನ್ಕೋಬೋದು ಇದನ್ನು. ಇದುವರೆಗೂ ನೀವು ನಮ್ಮ ಜೈವಿಕ ಅಥವಾ ಸಹಜ ಕೃಷಿಯ ತೋಟವನ್ನು ವೀಕ್ಷಣೆ ಮಾಡಿದ್ರಿ ಮತ್ತು ಅಲ್ಲಿ ಇರೋಂಥ ಸಸ್ಯಗಳ ಬಗ್ಗೆ ಮತ್ತು ನನ್ನ ಕೃಷಿ ವಿಧಾನಗಳ ಬಗ್ಗೆ ತಿಳ್ಕೊಂಡ್ರಿ. ಈಗ ನೀವು ನನ್ನ ಮನೆ ಇರೋಂಥ ಜಾಗ ತೋಟಕ್ಕೆ ಹೊಂದ್ಕೊಂಡಂಥ ಒಂದು ಆರು ಗುಂಟೆನಲ್ಲಿ ಕೈ ತೋಟದ ಜೊತೆಗೆ ಒಂದು ಪುಟ್ಟದಾದ ಒಂದು ಮನೆ ಕಟ್ಕೊಂಡಿದ್ದೀವಿ. ಇವರು ನಮ್ಮ ಶ್ರೀಮತಿ ರೇಖಾ ಕೆ ಎಸ್ ಅವರು.
ನಮಸ್ಕಾರ.
ಈ ಒಂದು ತೋಟವನ್ನು, ಕೈ ತೋಟವನ್ನು ಇವರು ಒಂದು ಉಸ್ತುವಾರಿಯಲ್ಲಿ ನಿರ್ವಹಣೆ ಮಾಡುತ್ತಾ ಇದ್ದೀವಿ. ಇನ್ನು ಮುಂದೆ ಅವರು ಇಲ್ಲಿ ಬೆಳೆದಂಥ ಹಣ್ಣಿನ ಗಿಡಗಳ ಬಗ್ಗೆ ಮತ್ತು ಅದು ಬಳಸೋ ವಿಧಾನದ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ.
ಮನೆ ಸುತ್ತ ಒಂದು ಇಪ್ಪತ್ತೈದು ವೆರೈಟಿ ಹಣ್ಣಿನ ಗಿಡಗಳು ಹಾಕ್ಕೊಂಡಿದ್ದೀವಿ. ಅದನ್ನು ಪರಿಚಯ ಮಾಡಿಸ್ಕೊಡ್ತೀನಿ ಇವಾಗ. ಇದು ನೋನಿ ಗಿಡ, ನಾಲ್ಕು ವರ್ಷದಿಂದ ನೆಟ್ಟಿದ್ದು. ತುಂಬ ಕಾಯಿ ಕಚ್ಚಿದೆ ನೋಡಿ. ಇಷ್ಟು ದಪ್ಪ ಆಗಿ ಈ ಬಣ್ಣ ಬಂದಾಗ ಕಿತ್ತಿಡಬೇಕು. ಒಂದು ತ್ರೀ ಡೇಸ್ ಇಟ್ಟರೆ ಹಣ್ಣಾಗತ್ತೆ. ಇದಕ್ಕೆ ಬೆಲ್ಲ ಅಥವಾ ಸಕ್ಕರೆ ಬೆರೆಸ್ಕೊಂಡು ನೀವು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಕೀಲು ನೋವು, ಮೊಣಕಾಲು ನೋವು ಎಲ್ಲ ಕಡಿಮೆ ಆಗ್ತದೆ. ಮನೆ ಸುತ್ತ ನಮ್ಗೆ ಯಾವ್ದ್ಯಾವ್ದು ಬೇಕು, ಈಗ ತಕ್ಷಣಕ್ಕೆ ನೆಂಟರು ಬಂದರೆ ಜ್ಯೂಸ್ ಮಾಡಲಿಕ್ಕೆ ಎಲ್ಲ ಎಲ್ಲ ಥರ ಹಣ್ಣುಗಳು ಸಿಗಲ್ಲ ನನಗೆ, ಅಂಗಡಿಗಳೆಲ್ಲ ಟೂ ಕಿಲೋಮೀಟರ್ಸ್ ದೂರ ಆಗುತ್ತೆ. ಸೊ ನಿಂಬೆಹಣ್ಣು, ಕಿತ್ತಲೆ, ಪ್ಯಾಷನ್ ಫ್ರೂಟು, ನೆಲ್ಲಿಕಾಯಿ ಗಿಡ, ಎಲ್ಲ ಥರ ಗಿಡಗಳನ್ನ ಹಾಕ್ಕೊಂಡಿದ್ದೀನಿ. ಮತ್ತು ನೆಂಟರು ಬಂದರೆ ಕುಂಕುಮ ಕೊಡೋಕ್ಕೆ ವೀಳ್ಯದೆಲೆ ಗಿಡ ಎಲ್ಲ ತಕ್ಷಣಕ್ಕೆ ಏನೇನು ಬೇಕಾಗುತ್ತೆ ಅದನ್ನೆಲ್ಲ ಮನೆ ಸುತ್ತ ಹಾಕ್ಕೊಂಡಿದ್ದೀವಿ. ಈಗ ನೆಕ್ಸ್ಟ್ ಗಿಡ ತೋರಿಸ್ತೀನಿ ಬನ್ನಿ. ಇದು ಕಮರಾಕ್ಷಿ, ಸ್ಟಾರ್ ಆ್ಯಪಲ್ ಅಂತ ಕರೀತಾರೆ. ಇದು ಹಾಗೆ ಇದರಲ್ಲಿ ಎರಡು ವೆರೈಟಿ ಇರುತ್ತೆ, ಹುಳಿ ಮತ್ತು ಸಿಹಿ ಇರುವಂಥದ್ದು. ನಾವು ಸಿಹಿ ವೆರೈಟಿ ಹಾಕ್ಕೊಂಡಿದ್ದೀವಿ. ಮಕ್ಕಳೆಲ್ಲ ಇಷ್ಟಪಟ್ಟು ಉಪ್ಪು ಖಾರ ಹಾಕ್ಕೊಂಡು ತಿಂತಾರೆ. ಸೊ ಇದು ಮಜ್ಜಿಗೆ ಹುಲ್ಲು. ಮಜ್ಜಿಗೆಗೆ ಮಜ್ಜಿಗೆ ಮಾಡಿದಾಗ ಹಾಕಿದ್ರೆ ತುಂಬ ಆರೋಗ್ಯಕರ, ಆ್ಯಸಿಡಿಟಿಗೆಲ್ಲ ಒಳ್ಳೇದಿದು. ದೇವನಹಳ್ಳಿ ಚಕ್ಕೋತ ಅಂತೇಳಿ ಹಿಂದೆ ಗಾಂಧೀಜಿಯವರು ಸ್ವಾತಂತ್ರ್ಯ ಹೋರಾಟ ಮಾಡ್ತಾ ಇರುವಾಗ ದೇವನಹಳ್ಳಿಗೆ ಬಂದು ಈ ಚಕ್ಕೋತ ತಿಂದು ಇಷ್ಟಪಟ್ಟಿದ್ರಂತೆ. ಸೊ ಅದಕ್ಕೇ ಇದು ಫೇಮಸ್ ಆಗಿದೆ. ನಾವು ಅದನ್ನೇ ಆ ವೆರೈಟಿ ಹಾಕಬೇಕು ಅಂತೇಳಿ ಹುಡ್ಕೊಂಡು ಬಂದು ಮನೆ ಹತ್ರ ಹಾಕ್ಕೊಂಡಿದ್ದೀವಿ. ಸ್ವಲ್ಪ ಹುಳಿ ಸಿಹಿ ಎರಡೂ ಇರುತ್ತೆ, ತುಂಬ ರುಚಿಯಾಗಿರುತ್ತೆ ಅಂತ ಹಾಕ್ಕೊಂಡಿದ್ದೀವಿ. ಇವಾಗ ಸೀಸನ್ ಇಲ್ಲದೆ ಇರೋದ್ರಿಂದ ಹಣ್ಣು ಬಿಟ್ಟಿಲ್ಲ. ಹಣ್ಣು ಬಿಟ್ಟಾಗ ನಿಮಗೆ ಖಂಡಿತ ತೋರಿಸ್ಕೊಡ್ತೀನಿ. ಇದು ಸಿಂಗಾಪುರ್ ಹಲಸು ಅಂಥೇಳಿ, ಹಣ್ಣು ಮೀಡಿಯಮ್ ಸೈಜಲ್ಲಿರುತ್ತೆ. ಒಂದು ನಾಲ್ಕು ಜನ ತಿಂದು ಮುಗಿಸೋ ಅಂಥ ಒಂದು ಹಣ್ಣು. ಅದು ತುಂಬ ದೊಡ್ಡ ದೊಡ್ಡ ಹಣ್ಣುಗಳೆಲ್ಲ ಸಿಗುತ್ತೆ, ನಮ್ಮ ತೋಟದಲ್ಲೆಲ್ಲ ಇದ್ದಾವೆ. ಅದು ನಮ್ಮ ಮನೆಯಲ್ಲಿರೋ ನಾವು ನಾಲ್ಕೇ ಜನ ಆಗಿರೋದ್ರಿಂದ ತುಂಬ ಹಣ್ಣು ವೇಸ್ಟ್ ಆಗುತ್ತೆ. ಅದಕ್ಕಾಗಿ ಈ ಗಿಡ ಹುಡ್ಕೊಂಡು ಬಂದು ತಗೊಂಬಂದು ಹಾಕ್ಕೊಂಡಿದ್ದೀವಿ. ಇದು ಸಣ್ಣ ಒಂದು ಮೀಡಿಯಮ್ ಸೈಜ್ ಇರುತ್ತೆ, ನಾಲ್ಕು ಜನ ತಿಂದು ಮುಗಿಸ್ಬೋದು, ತುಂಬ ರುಚಿಕರವಾಗಿರುತ್ತೆ. ನೀವು ಆ ಮನೆ ಹತ್ರ ಜಾಗ ಇದ್ದರೆ ಹಾಕ್ಕೊಳ್ಬೋದು. ಇದು ಪೀನಟ್ ಬಟರ್ ಅಂತ ಹೇಳಿ, ನಿಮ್ಗೆ ಗೊತ್ತಿರೋ ಹಾಗೆ ಕಡಲೆ ಬೀಜದಿಂದ ಬೆಣ್ಣೆ ತಯಾರಿಸ್ತಾರೆ. ಆ ಟೇಸ್ಟನ್ನ ಕೊಡುತ್ತೆ ಈ ಹಣ್ಣು. ಇದು ಇನ್ನೂ ರೈಪ್ ಆಗಿಲ್ಲ, ರೈಪ್ ಆದರೆ ಮೆತ್ತಗಾಗುತ್ತೆ. ಓಪನ್ ಮಾಡಿ ತಿಂದರೆ ನಿಮಗೆ ಪೀನಟ್ ಬಟರ್ ಏನು ಟೇಸ್ಟ್ ಕೊಡುತ್ತೆ ಅದೇ ಟೇಸ್ಟ್ ಕೊಡುತ್ತೆ. ಕನ್ನಡದಲ್ಲಿ ಏನು ಕರೀತಾರೆ ಗೊತ್ತಿಲ್ಲ, ನಾವು ತಂದಾಗ ಪೀನಟ್ ಬಟರ್ ಅಂತ ಲೇಬಲ್ ಇತ್ತದು, ಹಾಗೆ ತಂದು ಹಾಕ್ಕೊಂಡಿದ್ವಿ. ಇದು ಗ್ರಾಫ್ಟೆಡ್ ತೈವಾನ್ ಮೂಸಂಬಿ, ಮೂರು ವರ್ಷ ಆಗಿದೆ ಹಾಕಿ, ಇನ್ನು ಈಗ ಹೂ ಬಿಡ್ತಾ ಇದೆ, ಇನ್ನು ಕಾಯಿ ರುಚಿ ನೋಡಿಲ್ಲ ನಾವು. ಇದು ಹನುಮಾನ್ ಫಲ. ಇದು ಎಲೆ ಮತ್ತು ಹಣ್ಣು ಎಲ್ಲ ಕ್ಯಾನ್ಸರ್ಗೆ ಕ್ಯಾನ್ಸರ್ ನಿರೋಧಕ ಶಕ್ತಿ ಉಳ್ಳಂಥದ್ದು. ಹಾಗೆ ಇದನ್ನು ನಮಗೆ ಒಬ್ಬರು ನೆಂಟರು ಅವ್ರ ಮನೆ ಮಗು ನಾಮಕರಣಕ್ಕೆ ಹೋದಾಗ ಕೊಟ್ಟಿದ್ರು ಈ ಗಿಡನ. ನಾವು ಅಷ್ಟೇ ಯಾವಾಗಲೂ ಗೃಹ ಪ್ರವೇಶಕ್ಕೆ ಎಲ್ಲ ಸಣ್ಣ ಸಮಾರಂಭಗಳಿಗೆಲ್ಲ ಹೋದಾಗ ಗಿಡನ ಗಿಫ್ಟ್ ಕೊಡ್ತೀವಿ. ಇದೇ ಥರ ಗಿಫ್ಟ್ ಕೊ ಗಿಡ ಕೊಟ್ಟರೆ ಯಾವಾಗಲೂ ನೆನಪಲ್ಲಿ ಉಳಿಯುತ್ತೆ ಅಂತ ನನ್ನ ಅನಿಸಿಕೆ. ಇದು ಕೆಂಪು ಪನ್ನೇರಳೆ, ರೋಸ್ ಆ್ಯಪಲ್ ಅಂತ ಕರೀತಾರೆ. ಇದು ಶುಗರ್ ಡಯಾಬಿಟಿಕ್ ಪೇಷಂಟ್ಸ್ಗೆ ಒಳ್ಳೆಯದು ಅಂತ ಹೇಳ್ತಾರೆ. ಹೃದಯ ಸಂಬಂಧಿ ಕಾಯಿಲೆಗಳಿಗೆ ರಾಮಬಾಣ ಅಂತಲೂ ಹೇಳ್ತಾರೆ ಇದನ್ನು. ಇದು ಬಟರ್ ಫ್ರೂಟು, ಬೆಣ್ಣೆಹಣ್ಣು ಅಂತ ಹೇಳ್ತಾರೆ ಕನ್ನಡದಲ್ಲಿ. ಈ ಜಾಗದಲ್ಲೇ ಒಂದು ನಾಲ್ಕು ವೆರೈಟಿ ಹಣ್ಣುಗಳು ಬಟರ್ ಫ್ರೂಟ್ ಗಿಡಗಳನ್ನ ಹಾಕ್ಕೊಂಡಿದ್ದೀವಿ. ಇದು ಎರಡು ಸತಿ ಬಿಡುತ್ತೆ ಫಸಲು ನಮಗೆ. ಸೊ ಮೊದಲನೇ ಫಸಲು ಇದು. ಇನ್ನೊಂದು ಈ ಚೈನ್ ನೋಡ್ತಾ ಇದ್ದೀರಾ, ಅವು ಸಣ್ಣ ನೆಕ್ಸ್ಟ್ ಬ್ಯಾಚಿಗೆ ಬರುತ್ತೆ. ಇದು ಹಣ್ಣು ತುಂಬ ರುಚಿಯಾಗಿರುತ್ತೆ. ಹಾಗೆ ಬೀಜ ಸಣ್ಣ ಇರುತ್ತೆ, ತಿರುಳು ತುಂಬ ಜ ಸಿಗುತ್ತೆ ನಿಮ್ಗೆ ಒಳಗಡೆ. ಇದು ನಿಂಬೆ ಹುಲ್ಲು. ಇದು ನೀವು ಸ್ವಲ್ಪ ಹೀಗೆ ತೆಗೆದ್ಬಿಟ್ಟು ಸ್ವಲ್ಪ ಸ್ಮ್ಯಾಶ್ ಮಾಡಿದ್ರೆ ನಿಂಬೆ ಪರಿಮಳ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಕ್ಯಾಮ್ರಾದಲ್ಲಿ ನಂಗೆ ತೋರಿಸ್ಲಿಕ್ಕೆ ಆಗ್ತಿಲ್ಲ. ಟೀ ಮಾಡುವಾಗೆಲ್ಲ ಹಾಕಿದ್ರೆ ತುಂಬ ಆರೋಗ್ಯಕರ ಇದು. ಇದು ಮಾಂಗಾಯಿ ಶುಂಠಿ ಅಂತ ಹೇಳ್ತೀವಿ. ಉಪ್ಪಿ ಇದ್ರದ್ದು ಬೇರೆ ಏನು ಶುಂಠಿ ಥರನೇ ಇರುತ್ತೆ, ಬಟ್ ಟೇಸ್ಟು ಮಾವಿನಕಾಯಿ ಥರನೇ ಬರುತ್ತೆ. ಈ ಮಾ ಇದರಲ್ಲಿ ಚಿತ್ರಾನ್ನನೂ ಮಾಡ್ತೀವಿ, ತಂಬುಳಿ ಮಾಡ್ತೀವಿ, ಉಪ್ಪಿನಕಾಯಿನೂ ಮಾಡ್ಕೊಳ್ತೀವಿ. ಸೊ ಇದು ಅರ್ಶಿಣದ ಎಲೆ ಥರನೇ ಇರುತ್ತೆ. ನಿಮಗೆ ಅರ್ಶಿಣದ ಎಲೆನೂ ತೋರಿಸ್ತೀನಿ ನಾನು, ಬನ್ನಿ. ಇದು ನೋಡಿ ಅರ್ಶಿಣದ ಎಲೆ, ಮಾಂಗಾಯಿ ಶುಂಠಿ ಎಲೆ ಥರನೇ ಕಾಣಿಸುತ್ತೆ, ಬಟ್ ಇದು ಅರಿಶಿಣ. ಇದು ಎಲೆ ಕಿತ್ತು ನೋಡಿದಾಗ ಅದು ಮಾವಿನಕಾಯಿ ಸ್ಮೆಲ್ ಬರುತ್ತೆ, ಇದು ಅರಿಶಿಣದ ಮಾಮೂಲಿ ಸ್ಮೆಲ್. ಕಡುಬು ಮಾಡುವಾಗ ಈ ಅರಿಶಿಣದ ಎಲೆ ಉಪಯೋಗಿಸ್ಕೊಳ್ತೀವಿ. ಇದು ಈ ಎಲೆಗೆನೆ ಕಡುಬು ಹಾಕ್ಬಿಟ್ಟು ಈ ಹಬೆನಲ್ಲಿ ಬೇಯಿಸ್ತೀವಿ. ಆ ಬೇಯಿಸುವಾಗ ಮನೆ ಎಲ್ಲ ಪರಿಮಳ ಬರುತ್ತೆ. ಹಾಗೆ ತಿನ್ಬೇಕಾದ್ರೂ ನಿಮಗೆ ತುಂಬ ಅರಿಶಿಣದ ಎಲೆದು ಏನು ಔಷಧೀಯ ಗುಣ ಇದೆ ಆ ಕಡುಬಿಗೆ ಇಳ್ಕೊಂಡಿರುತ್ತೆ, ಪರಿಮಳನೂ ತುಂಬ ಚೆನ್ನಾಗಿ ಬರುತ್ತೆ ಅದು. ಇದು ಮನೆ ಸುತ್ತ ನಾನು ಹಾಕ್ಕೊಂಡಿರೋಂಥ ಗಿಡಗಳ ಬಗ್ಗೆ ನಿಮ್ಗೆ ಪರಿಚಯ ಮಾಡಿಸಿದ್ದೀನಿ. ನಾನು ಕ್ಯಾಮ್ರಾ ಮುಂದೆ ಹೆಚ್ಚು ಬರುವಂಥ ವ್ಯಕ್ತಿ ಅಲ್ಲ, ವಿಶ್ವಾಸ್ ಅವರು ನನಗೆ ಫೋರ್ಸ್ ಮಾಡಿದ್ರಿಂದ ಬಂದು ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಇನ್ನೂ ಹೆಚ್ಚು ಮಾಹಿತಿ ಬೇಕಾದರೆ ನಮ್ಮ ಮನೆ ಹತ್ರ ಬಂದರೆ ತಿಳಿಸ್ಕೊಡ್ತೀನಿ.
ಇದುವರೆಗೂ ತಾವುಗಳು ನನ್ನ ಸಾವಯವ ಕೃಷಿ, ಜೈವಿಕ ಕೃಷಿ ಅಥವಾ ಸಹಜ ಕೃಷಿ ತೋಟವನ್ನು ನೋಡಿದರೆ ನಾನು ಮಾಡಿದಂಥ ಒಂದು ಪ್ರಯೋಗಗಳು ಅಥವಾ ನನ್ನ ಯಾವ ರೀತಿ ನಾವು ನಮ್ಮ ತೋಟನ ಬಹುಮಾಡಿ ಕೃಷಿಗೆ ಒದಗಿಸ್ಕೊಂಡಿದ್ದೀವಿ ಮತ್ತು ಅಥವಾ ಖರ್ಚಿಲ್ದ ಏನು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ ಕೃಷಿ ಮಾಡಲಿಕ್ಕೆ, ಅದೆಲ್ಲನೂ ತಾವು ವೀಕ್ಷಿಸಿದ್ದೀರಿ. ಹಾಗೆಯೇ ನನ್ನ ಈ ಮನೆ ಸುತ್ತ ಇರುವಂಥ ಕೈ ತೋಟದ ಬಗ್ಗೆನೂ ತಮಗೆ ನಮ್ಮ ಶ್ರೀಮತಿಯವರು ಮಾಹಿತಿ ಕೊಟ್ಟಿದ್ದಾರೆ. ಇದು ಹಾಗೆ ಒಂದು ತುಂಬ ಸರಳವಾಗಿ ಯಾವುದೇ ರೀತಿಯ ಹೆಚ್ಚು ಖರ್ಚು ವೆಚ್ಚ ಇಲ್ಲದೆ ಕಟ್ಟಿರುವಂಥ ಒಂದು ಒಂದು ಮನೆ, ನಾನು ವಾಸಕ್ಕೆ ಇರುವಂಥ ಮನೆ ಇದು. ತೋಟದಲ್ಲಿ ಬೆಳೆದಂಥ ಸಾವಯವ ಹಣ್ಣುಗಳು, ಮಾವು ಇರ್ಬೋದು, ಸಪೋಟ ಇರ್ಬೋದು, ಬಾಳೆ ಇರ್ಬೋದು, ಇತರೆ ಉತ್ಪನ್ನಗಳನ್ನು ನಾನು ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡ್ತೀನಿ. ಈ ಒಂದು ವಿಡಿಯೋ ಕೆಳಗಡೆ ನನ್ನ ಮೊಬೈಲ್ ಸಂಖ್ಯೆ ಹಾಗೂ ವಿಳಾಸ ಇದೆ. ಜೊತೆಗೆ ಏನಾದ್ರು ಈ ಕೃಷಿ ಬಗ್ಗೆ ಮಾಹಿತಿ ಬೇಕು ಅಂತಂದರೆ, ಈ ಮಾರ್ಗವಾಗಿ ಏನಾದ್ರು ಹೋಗ್ತಾಯಿದ್ರೆ ದಯವಿಟ್ಟು ನನ್ನ ತೋಟಕ್ಕೆ ಭೇಟಿ ಕೊಡಿ ಅಂತ ಕೇಳ್ಕೊತೀನಿ. ನಮಸ್ಕಾರ.